ನಮಸ್ತೆ ಎಲ್ಲರಿಗೂ. ಇವತ್ತು ಲಂಚ್ ಬಾಕ್ಸ್, ಮಂಗಳವಾರದ ಲಂಚ್ ಬಾಕ್ಸ್ ರೆಸಿಪಿಯನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾಯಿದ್ದೀನಿ. ಲಂಚ್ ಬಾಕ್ಸ್ ರೆಸಿಪಿಗೆ ಡೊಕ್ಲಾ ಮಾಡ್ತಾಯಿದ್ದೀನಿ ಇವತ್ತು. ನನ್ನ ಮಗಳಿಗೆ ತುಂಬ ಇಷ್ಟ. ಡೊಕ್ಲಾ ಮಾಡಲು ಒಂದು ಗ್ಲಾಸ್ ಅಕ್ಕಿ, ಎರಡು ಗ್ಲಾಸ್ ಕಡಲೆಬೇಳೆ ನೆನೆಯಿಡಬೇಕು. ಯಾವ ರೀತಿ ನೀವು ಇಡ್ಲಿ ನೆನೆಕ್ತೀರಲ್ಲ ಅದೇ ರೀತಿ ಒಂದು ಐದಾರು ಅವರ್ ನೆನೆಯಿಡಬೇಕು. ನೆನ್ಸೋಕ್ಕೆ ಟೈಮ್ ಇಲ್ಲ ಅಂದರೂ ನೀವು ಕಡಲೆ ಹಿಟ್ಟಲ್ಲಿ ಕೂಡ ಮಾಡ್ಕೋಬೋದು. ಐದಾರು ಅವರ್ ನೆಂದಿದೆ. ಇವಾಗ ಒಂದು ಎರಡು ಸ್ಪೂನು ಮೊಸರು, ಸಾಫ್ಟಾಗಿ ಬರೋಕ್ಕೆ ಮೊಸರು ಹಾಕ್ಕೋತಾ ಇದ್ದೀನಿ. ಕಡಲೆಬೇಳೆ ಅಕ್ಕಿ ಎರಡನ್ನು ನುಣ್ಣಗೆ ಇಡ್ಲಿ ರುಬ್ಕೋತೀವಲ್ಲ ಅದೇ ರೀತಿ ಬ್ಯಾಟರಲ್ಲಿ ರುಬ್ಕೋಬೇಕು. ಇದು ಒಂದಿನ ರುಬ್ಬಿ ನೈಟೇ ಇಟ್ಟಿರೋದು. ನೋಡಿ ಎಷ್ಟು ಚೆನ್ನಾಗಿ ಹುಳಿ ಬಂದಿದೆ ಅಂತ. ನೋಡಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸಾಫ್ಟಾಗಿ ಸ್ಪಂಜಿಯಾಗಿ ಬರುತ್ತೆ ಇಡ್ಲಿ. ರುಚಿಗೆ ತಕ್ಕಷ್ಟು ಉಪ್ಪು ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಪಾ ಒಂದು ಬಾಣಲಿಗೆ ಒಂದು ಗ್ಲಾಸ್ ನೀರು ಹಾಕಿ, ನಿಮ್ಮ ಹತ್ರ ಸ್ಟ್ಯಾಂಡ್ ಇರುತ್ತಲ್ಲ ಅದನ್ನು ಇಟ್ಟು ಸ್ಟೀಮ್ ಮಾಡ್ಕೋಬೇಕು. ಇಲ್ಲ ಅಂದರೆ ಇಡ್ಲಿ ಪಾತ್ರೆಯಲ್ಲಿ ಕೂಡ ಮಾಡ್ಕೋಬೋದು. ನಾನು ಇಲ್ಲೊಂದು ತಟ್ಟೆ ತೊಗೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ರುಬ್ಬಿಟ್ಟಿರುವ ಬ್ಯಾಟರ್ನ ಹಾಕೋತಾ ಇದ್ದೀನಿ. ಒಂದು ಹತ್ತು ನಿಮಿಷ ಸಾಕು ಡೊಕ್ಲಾ ಆಗೋಕ್ಕೆ, ತುಂಬ ಈಸಿಯಾಗಿದೆ. ಈ ರೀತಿ ಹಾಕ್ಕೊಂಡು ಪಾತ್ರೆಗೆ ಇಟ್ಟು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಟರೆ ಡೊಕ್ಲಾ ರೆಡಿ ಆಗುತ್ತೆ. ನೀರು ಕುದೀತಾ ಐತೆ. ಇವಾಗ ಒಂದು ಹದಿನೈದು ನಿಮಿಷ ಸ್ಟೀಮ್ ಆಗಲು ಬಿಡಬೇಕು. ಇದಕ್ಕೆ ಚಟ್ನಿ ಸಿಂಪಲಾಗಿ ಮಾಡ್ಕೊಳ್ಳೋಣ. ಕಡಲೆ ಬೀಜ ಹುರ್ಕೊಂಡಿರೋ ಕಡಲೆ ಬೀಜ ಸ್ವಲ್ಪ, ಒಂದು ಜಾರ್ಗೆ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಸ್ವಲ್ಪ, ಕರಿಬೇವು ಸ್ವಲ್ಪ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ನಾನು ಇಲ್ಲೊಂದು ಹಾಕೋತಾ ಇದ್ದೀನಿ. ಸ್ವಲ್ಪ ಶುಂಠಿ, ಅವಾಗೇ ರುಬ್ ಹುರಿದಿಟ್ಟಿರುವ ಕಡಲೆ ಬೀಜ ಹಾಕಿ ಚಟ್ನಿ ರುಬ್ಕೊಂಬರ್ಬೇಕು. ಉಪ್ಪು ರುಚಿಗೆ ತಕ್ಕಷ್ಟು. ಇವಾಗ ಡೊಕ್ಲಾ ಬೆಂದಿದೆ ಎಂದು ಚೆಕ್ ಮಾಡೋಣ. ಒಂದು ಸ್ಪೂನ್ ಅಥವಾ ಒಂದು ಸ್ಟಿಕ್ಕಿಂದ ಚೆಕ್ ಮಾಡ್ಕೋಬೋದು. ನೋಡಿ ಯಾವ ರೀತಿ ಆಗಿದೆ ಅಂತ. ಒಗ್ರ ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಗ್ಗರಣೆ ಹಾಕಿರುವ ಡೊಕ್ಲಾ ಮೇಲೆ ಈ ರೀತಿ ಹಾಕ್ಕೋಬೇಕು. ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ, ಟೇಸ್ಟು ಹಾಗೇ ಇದೆ. ನಿಮ್ಗೆ ಯಾವ ರೀತಿ ಸೈಜ್ ಬೇಕೋ ಆ ರೀತಿಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಇಲ್ಲಿ ನಾನು ಲಂಚ್ ಬಾಕ್ಸ್ಗೋಸ್ಕರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಟ್ ಆಗ್ತಾ ಇದೆ ಅಂತ. ಸಾಫ್ಟಾಗಿ ತುಂಬ ಟೇಸ್ಟು ಕೂಡ ಹಾಗೆ ಬಂದಿತ್ತು. ನಾನಿಲ್ಲಿ ಶಾರ್ಟ್ ಬ್ರೇಕ್ಗೆ ಸಿಂಪಲ್ಲಾಗಿ ಬನಾನಾ ಪ್ಯಾನ್ ಕೇಕ್ ಮಾಡ್ತಾಯಿದ್ದೀನಿ. ಒಂದು ಬನಾನಾ, ಎರಡು ಸ್ಪೂನ್ ಬೆಲ್ಲ, ಮೂರ್ನಾಲ್ಕು ಸ್ಪೂನ್ ಗೋಧಿ ಹಿಟ್ಟು ಹಾಕ್ಕೊಂಡು ಸಿಂಪಲ್ಲಾಗಿ ದೋಸೆ ಯಾವ ರೀತಿ ಮಾಡ್ಕೋತೀವೋ ಅದೇ ರೀತಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಹಾಲು ಹಾಕಿ ರುಬ್ಕೋಬೇಕು.
ಮಿಕ್ಸ್ ಮಾಡಿಕೊಂಡು ಈ ರೀತಿ ರುಬ್ಕೊಂಡ್ರೆ ಸಾಕು. ಸೇಮ್ ದೋಸೆ ಮಾಡ್ಕೋತೀರಲ್ಲ, ಅದೇ ರೀತಿ ಚಿಕ್ಕ ಚಿಕ್ಕದಾಗಿ ಪ್ಯಾನ್ ಕೇಕ್ ಮಾ banana pan cake ready. Lunch box recipe ಹೇಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.